ಮಾರಿಗಲ್ಲಲ್ಲಿ ಬಹುಶಃ ಫಸ್ಟ್ ಎಪಿಸೋಡಲ್ಲಿ ಬರೋ ಒಂದು ಜಗಳ ಇರ್ಬೋದು. ಯಾಕೆ ಅದು ನನಗೆ ತುಂಬ ಇಂಟ್ರೆಸ್ಟಿಂಗ್ ಅಂತಂದರೆ, ನಾವು ಆಡಿಷನ್ ಮಾಡಿದಾಗ ಅದೇ ಸೀನನ್ನು ಆ್ಯಕ್ಟ್ ಮಾಡಿದ್ವಿ, ಹಾಗಾಗಿ ಅದು ಕೂತ್ಕೊಂಡ್ಬಿಟ್ಟಿತ್ತು ಅನ್ಸುತ್ತೆ ಬಹುಶಃ ಆ ಜಗಳ ಮಾಡೋ ಸೀನು. ಇನ್ನೊಂದು ಆಬ್ವಿಯಸ್ಲಿ ಬೇಡರ ವೇಷ, ದೇವಸ್ಥಾನದ ಮುಂದೆ ಒಂದಿಷ್ಟು ಜನರ ಮುಂದೆ ಕೊನೆಯ ಒಂದು ಮೋಸ್ಟ್ ಮೆಮೊರೇಬಲ್ ಅಂತ. ತುಂಬ ಕಷ್ಟ ಅನ್ಸಿದ್ದು ಫಸ್ಟ್ ಡೇ ಫಸ್ಟ್ ಸೀನು. ಯಾಕಂದರೆ ಯಾವುದೋ ಒಂದು ವೆರಿ ಚಾಲೆಂಜಿಂಗ್ ಸೀನನ್ನು, ಅಂದರೆ ನಮ್ಮ ಪ್ರಶಾಂತ್ ಸಿದ್ದಿ ಅವ್ರ ಮನೆಗೆ ಹೋಗಿ ತೆಗೆದು ಒಂದು ನಿಧಿನ ಮುಚ್ಚಿಡ್ತಾ ಇರ್ತಾನೆ. ಅಲ್ಲಿ ತುಂಬ ಎಮೋಷನ್ಸ್ ಕೇಳುತ್ತೆ. ಬಟ್ ನನಗಿನ್ನೂ ಕೋ ಆ್ಯಕ್ಟರ್ಗಳು ಹೊಸಬ್ರು, ನಾನು ಮಾತಾಡ್ತಿರೋ ಭಾಷೆ ಹೊಸ್ತು, ಆ ವಾತಾವರಣ ಹೊಸ್ತು. ಫಸ್ಟ್ ಡೇ ಫಸ್ಟ್ ಸೀನ್ ಆಗಿದ್ದರಿಂದ ಆ ಭಾಷೆ ಸಿಗ್ತಾ ಇಲ್ಲ, ನನ್ನ ಜೊತೆಲಿರೋರು ಫ್ರೆಂಡ್ ಅಂತ ನನಗೆ ಅನಿಸ್ತಾ ಇಲ್ಲ, ಏನೋ ಸಮಥಿಂಗ್ ವಾಸ್ ಮಿಸ್ಸಿಂಗ್. ಅದು ನನಗೆ ಒಳಗಡೆ ಪಾತ್ರದೊಳಗೆ ಹೋಗೋಕೆ ಆಗ್ತಿರ್ಲಿಲ್ಲ. ಆ ಫಸ್ಟ್ ಡೇ ಪ್ರವೀಣ್ ತೇಜ್ ಆಗಿ ಶೂಟಿಂಗ್ ಸೆಟ್ಟಿಗೆ ಹೋಗಿದ್ದು. ವರದ ಅನ್ನೋನು ತುಂಬ ಸ್ಟ್ರೇಂಜು, ಯಾರೋ ಎಲ್ಲೋ ಇರೋ ವ್ಯಕ್ತಿ ಅಂತ ಅನ್ನೋ ಫೀಲ್ ಆಗ್ತಾ ಇತ್ತು. ವರದನ್ ಪಾತ್ರ ನಾನು ಮಾಡ್ತೀನಿ ಅನ್ನೋ ಫೀಲಿಂಗ್ ಇತ್ತು. ಬಟ್ ಶೂಟಿಂಗ್ ಮುಗಿಸಿ ಲಾಸ್ಟ್ ಡೇ ವಾಪಸ್ ಬರುವಾಗ ನಾಳೆ ನಾ ವಾಪಸ್ ಪ್ರವೀಣ್ ತೇಜ್ ಆಗ್ಬೇಕಲ್ಲಪ್ಪ ಅಂತ ಒಂದು ಸಣ್ಣ ಬೇಜಾರು ಇತ್ತು. ಯಾಕಂದರೆ ವರದನ್ ಪಾತ್ರ, ವರದನ್ ಇದ್ದ ಜಾಗ, ಅವನ ಬದುಕು ತುಂಬ ಮಜಾ ಕೊಡ್ತಾಯಿತ್ತು. ಅಂದರೆ ಯಾವುದಕ್ಕೂ ಕೇರ್ ಮಾಡ್ದೇ ಒಂದು ಸಣ್ಣ ಲಿಮಿಟೆಡ್ ಬದುಕಲ್ಲಿ ಚಿಕ್ಕ ಚಿಕ್ಕ ಆಸೆಗಳು, ಆ್ಯಂಬಿಷಿಯಸ್, ಏನೋ ದೊಡ್ಡದೇನೋ ಮಾಡಬೇಕು, ಅದೆಲ್ಲ ಒಂಥರ ಕಿಕ್ ಕೊಡ್ತಾಯಿತ್ತು ಲೈಫಲ್ಲಿ. ವಾಪಸ್ ಬರುವಾಗ I was missing Varada and getting back to my real character.